ಮೆಂತ್ಯ ಸೊಪ್ಪಿನ ಬಾತ್ ಮಾಡೋದಕ್ಕೆ ನಾನು ಇಲ್ಲಿ 1 ಕಪ್ ಅಕ್ಕಿನ 2 ಕಪ್ ನೀರಲ್ಲಿ ವಾಶ್ ಮಾಡ್ಕೊಂಡು ನೆನೆಸ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರಲ್ಲಿ ಒಂಚೂರು ಎಣ್ಣೆ, ಸಾಸಿವೆ ಹಾಗೂ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಮಸಾಲೆ ಇಷ್ಟಪಡೋರು ಇಲ್ಲಿ ಚಕ್ಕೆ, ಲವಂಗ ಹಾಗೂ ಪಲಾವ್ ಎಲ್ಲ ಹಾಕೋಬೋದು. ನನಗೆ ಹೀಗೆ ಇಷ್ಟ. ಸೊ ನಾವು ಬರೀ ಡೈರೆಕ್ಟಾಗಿ ಒಂದು 2ರಿಂದ 3 ಹಚ್ಚಿರೋ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಹಚ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಹಸಿ ಬಟಾಣಿ ಹಾಕ್ಬಿಟ್ಟು ಒಂದು 2 ನಿಮಿಷ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಸಣ್ಣದಾಗಿ ಹಚ್ಚಿರೋ ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ನಾನು ಸೊಪ್ಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇಟ್ಕೋತೀನಿ, ಯಾಕೆಂದರೆ ಇದು ಫ್ರೈ ಆದಮೇಲೆ ಸೊಪ್ಪು ತುಂಬ ಕಮ್ಮಿ ಕಾಣಿಸುತ್ತೆ. ನಿಮ್ಗೇನಾದ್ರು ತುಂಬ ಕಹಿ ಅನಿಸಿದ್ರೆ ಒಂದು ಕಾಲು ಚಮಚ ಬಂದು ಸಕ್ಕರೆ ಹಾಕೋಬೋದು, ಬಟ್ ನನಗದು ಕಹಿ ಅನಿಸ್ಲಿಲ್ಲ, ಸೊ ನಾನು ಹಾಕಿಲ್ಲ. ಇದಾದಮೇಲೆ ಮಸಾಲೆ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿನಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಗೂ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಅರ್ಧ ಚಮಚದಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಒಂಚೂರು ಉಪ್ಪು ಹಾಗೂ ನೀರು ಹಾಕ್ಕೊಂಡು ಒಂದು ಮಸಾಲೆ ಮಾಡಿಟ್ಕೊಳ್ಳಿ. ಈ ಮಾಡಿರೋ ಮಸಾಲೆನ ಹಾಕಿ ಒಂದು 2 ನಿಮಿಷ ಹಾಗೆ ಎಣ್ಣೆಲಿ ಫ್ರೈ ಮಾಡಬೇಕು, ಹಸಿ ವಾಸನೆ ಎಲ್ಲ ಹೋಗೋ ತನಕ. ಅದಾದಮೇಲೆ ನಾವೇನು ನೀರು ಅಕ್ಕಿ ನೆನೆಸಿಟ್ಕೊಂಡಿದ್ದೀವಿ ಅದನ್ನೇ ಹಾಕ್ತಾಯಿದ್ದೀನಿ. ಬರೀ ನೀರಷ್ಟೇ ಹಾಕಿದ್ದೀನಿ. ಇದೊಂಚೂರು ಬಾಯ್ಲ್ ಆಗಲಿ, ಅದಾದಮೇಲೆ ಅಕ್ಕಿ ಹಾಕೋಣ. ಫಸ್ಟು ಇದಕ್ಕೊಂಚೂರು ಅರ್ಶಿನದ ಪುಡಿ ಹಾಕಬೇಕು, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಅಕ್ಕಿ ಒಂದು 15ರಿಂದ 20 ನಿಮಿಷ ಅಷ್ಟೇ ನೆನೆಸಿರೋದು, ಜಾಸ್ತಿ ನೆನೆಸಿಲ್ಲ. ತುಂಬ ನೆನೆಸಿದ್ರೆ ಅದು ಕಟ್ ಕಟ್ ಆಗಿಬಿಡುತ್ತೆ ಅದಕ್ಕೆ. ಸೊ ಇದನ್ನು ಒಂದು 2 ವಿಷಿಲ್ ಬರೋ ಅಷ್ಟು ಕೂಗಿಸ್ಕೊಳ್ಳಿ ಸಾಕು. ಇದನ್ನು ನೀವು ಮೊಸರು ಬಜ್ಜಿ ಅಥವಾ ಹಸಿರು ಚಟ್ನಿಗೆ ಒಂಚೂರು ಈರುಳ್ಳಿ ಹಾಕಿ ಅದನ್ನು ಜೊತೆ ಸರ್ವ್ ಮಾಡ್ಬೋದು.